ಈ ನನ್ನ ಮಕ್ಳಿಗೆ ಹೇಳಿದೀನಿ, ಜಲ್ದ್ ಬರ್ರಲ್ಲ, ಆಲೇನೆ ಗಣೇಶ ಕಲೆಕ್ಷನ್ಗೆ ಹೋಗ್ಬೇಕು ಮನ್ಮಂತಕ್ಕೆ ಅಂತಾನ. ಈ ರಂಗ ಬಡ್ಡಿ ಮಗ ಆ ಸಿದ್ದನ್ ಕರ್ಕೊಂಡ್ ಬರ್ತೀನಿ ಅಂತ ಹೋದವನು ಈಟತ್ತಾದ್ರೂ ಪತ್ತೇನೆ ಇಲ್ಲ. ಹಾ, ಇನ್ನ ಯಾವಾಗ ಬರ್ತಾನೋ ಏನೋ. ಹ್ಮ್, ಅಲ್ಲಿ ನೋಡಲ್ಲ, ಅಲ್ಲಿ ಬರ್ತಾ ಇರೋದ, ಡ್ಯಾನ್ಸ್ ಮಾಡ್ಕೊಂಡ್ ಬರ್ತಾ ಇದಾರೆ ಇಬ್ರುನು. ಹಾ, ಇದು ಹೂವಿನ ಲೋಕವೇ, ಇಲ್ಲಿ ಗೆಳತಿಯರಿಲ್ಲವೇ, ಹೇಗೆ ನಾ ಹಾಡಲಿ ಹೇಳಿ ಹೂಗಳೇ, ಯಾರೇ ನೀನು ರೋಜಾ ಹೂವೇ, ಯಾರೇ ನೀನು ಮಲ್ಲಿಗೆ ಹೂವೇ, ಹೇಳೆ ಹೋ ಚೆಲುವೆ, ಚೆಲುವಿನ ಹೂವೇ. ಸೌಗಂಧ ಹೂವಲ್ಲಿ ತುಂಬಿಕೊಂಡಿತ್ತಂತೆ, ಸೌಂದರ್ಯ ಎಣ್ಣಲ್ಲಿ ಕೂಡಿಕೊಂಡಿತ್ತಂತೆ, ಸಂಗೀತ ನನ್ನಲ್ಲಿ ಸೇರಿಕೊಂಡಿತ್ತಂತೆ. ಯಾರೇ ನೀನು ರೋಜಾ ಹೂವೇ, ಯಾರೇ ನೀನು ಮಲ್ಲಿಗೆ ಹೂವೇ, ಹೇಳೆ ಹೋ ಚೆಲುವೆ, ಚೆಲುವಿನ ಹೂವೇ. ಬಿಸಿ ಬಿಸಿ ಕಜ್ಜಾಯ, ರುಚಿ ರುಚಿ ಕಜ್ಜಾಯ ಮಾಡಿಕೊಡಲು ನಾನು, ತಗೋ ತಿನ್ನು ತಗೋ ತಿನ್ನು, ಹಿಂದೆ ಎಂದು ತಿಂದೆ ಇಲ್ಲ, ಮುಂದೆ ಎಂದು ತಿಂದೆ ಇಲ್ಲ ಅಂತ ಬಿಸಿ ಬಿಸಿ ಕಜ್ಜಾಯ ಮಾಡಿಕೊಡಲೆ ನಾನು, ತಗೋ ತಿನ್ನು ತಗೋ ತಿನ್ನು ಮಂಕುತಿಮ್ಮ. ಯಾಕಲ್ಲ ಮಂಜ ಹಂಗ ಹಾಡು ಹೇಳ್ತಾ ಇದ್ಯಾ? ಹಾ, ಯಾಕಲ್ಲ ಹಂಗೆ ಸಿಟ್ ಮಾಡ್ಕೊಂಡಿದ್ಯಾ? ಏನಾತಲ್ಲ ನಿನಗೆ? ನೋಡಲ್ಲ ಸಿದ್ಧ ಹೆಂಗ ಆಡ್ತಾನೆ ಇವನ್ ಮಂಜ, ಒಳ್ಳೆ ಪಿಡ್ಸ್ ಬಂತರ ಆಡ್ದಂಗ ಆಡ್ತಾ ಇದ್ದಾನೆ. ಯಾಕಲ್ಲ ಮಂಜ ಹಂಗ ಆಡ್ತಾ ಇದ್ಯಾ? ನಾವೇನ್ ಮಾಡಿವಲ್ಲ, ಬಂದಿದೀವಲ್ಲ, ನಡಿ ಗಣೇಶ ಕಲೆಕ್ಷನ್ಗೆ ಹೋಗೋಣ ಮನೆ ಮನೆಗೆ. ನಾನು ಎಷ್ಟೊತ್ತಿಂದ ಕಾಯ್ತಾ ಇದ್ದೀನಿ ನಿಮ್ಗೇನೋ ಗೊತ್ತು, ಅರ್ಧ ಗಂಟೆಯಿಂದ ಕಾಯ್ತಾ ಇದ್ದೀನಿ, ನೀವಿಬ್ರು ಬರ್ತೀರಾ ಹೋಗೋಣ ಅಂತಾನ. ನೀವು ನೋಡಿರಿ ಆರಾಮಾಗಿ ಆಡಿ ಹೇಳ್ಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಬರ್ತಾ ಇದ್ದೀರಾ. ಹಾ ಸರಿ ಆಯ್ತು ಬಿಡ ಮಾರಾಯ, ಏನ್ ಅರ್ಧ ಗಂಟೆ ಕಾದಿಕ್ಕೆ ನಿಂದೇನೇನೇನು ಗಂಟೆ ಹೋಗ್ಲಿಲ್ಲ. ಈಗ ನಡಿ ಹೋಗೋಣ, ಮೊದ್ಲು ಯಾರ ಮಂತಕ್ ಹೋಗೋಣ? ಹಿಂಗೆ ಹೋಗೋಣ ಬಾ, ಯಾರ ಮನೆ ಸಿಗುತ್ತೋ ಅವ್ರ ಮಂತಕ್ ಹೋಗೋದು. ಈಗೆಲ್ಲ ನಾ ಬೈಕು ಕಾರು ಅವ್ರನ್ನೆಲ್ಲ ಅಡ್ಡಾಕಿ ರೋಡ್ನಾಗೆಲ್ಲ ಕಲೆಕ್ಷನ್ ಮಾಡಿರೋದು. ಇವಾಗ ಒಂದ್ ಮೂರ್ ಸಾವಿರ ರೂಪಾಯಿ ಆಗೈತಿ. ಈಗ ಊರಾಗಿರೋ ಮನೆಗಳ ತಕ್ಕೆ ಹೋಗಿ ಕೇಳ್ಬೇಕು. ಹ್ಮ್, ಆದಷ್ಟು ಜಾಸ್ತಿ ಜಾಸ್ತಿನೇ ಇಸ್ಕೋಬೇಕು. ಎಲ್ಲನ ಹೆಂಗಸ್ರು ಇರ್ತಾರಲ್ಲ ಅವರು ಬರೇ ಇಪ್ಪತ್ತು ರೂಪಾಯಿ ಐವತ್ತು ರೂಪಾಯಿ ಕೊಡ್ತಾರೆ. ಹೆಂಗಾದ್ರೂ ಮಾಡಿ ಅವ್ರ ತಾಗೆ ನೂರು ಇನ್ನೂರು ಐನೂರು ಹಂಗ್ ಇಸ್ಕೋಬೇಕು. ಹಾ ಹಂಗ ಲೋ ಮಂಜ, ಅಲ್ಲಿ ಲಸ್ಮತ್ತೆರ್ ಮಂತಕ್ಕೆ ಹೋಗೋಣ ನಡೀರಿ. ಅವ್ರದ್ದೇ ಮೊದ್ಲು ಮನೆ ಸಿಗುತ್ತೆ ಇಲ್ಲಿ, ಇಲ್ಲೇ ರೋಡ್ನಾಗೆ ಐತಲ್ಲ, ಲಸ್ಮತ್ತೇನೆ ಕೇಳೋಣ. ಗಣಪತಿ ಬಪ್ಪ ಮೋರಯ್ಯ. ಲಸ್ಮತ್ತೆ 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 ಬಾ ಇಲ್ಲಿ, ಗಣೇಶ ಕಲೆಕ್ಷನ್ಗೆ ಬಂದಿದೀವಿ.
ಏನ್ ಮಂಜ, ನಮ್ಮಂತಕ್ ಬಂದ್ಬಿಟ್ಟಿದೀರಾ ಎಲ್ಲರೂನು? ಹಾ, ಏನ್ ಗಣೇಶನ ಹಬ್ಬ ಜೋರೇನು? ಎಷ್ಟಾಗೈತೆ ದುಡ್ಡು ಕಲೆಕ್ಷನ್? ಹಾ, ಜಾಸ್ತಿ ಏನಾಗಿಲ್ಲ ಕಣ್ಲಸ್, ಮತ್ತೆ ಒಂದ್ ಮೂರ್ ಸಾವಿರ ಆಗೈತೆ. ಈಗ ಊರಾಗೆ ಎಲ್ಲಾರ್ ಮನೆಗೂ ಹೋಗಿ ಕಲೆಕ್ಷನ್ ಮಾಡೋಣ ಅಂತ ನಾ ಇವತ್ತು ಬಂದಿದೀವಿ. ಹಾ, ಹೌದೇನು? ಒಳ್ಳೇದು ಒಳ್ಳೇದು. ಹಾ, ಕಲೆಕ್ಷನ್ ಮಾಡ್ರಿ ಮಾಡ್ರಿ, ಜೋರಾಗಿ ಮಾಡ್ರಿ ಗಣೇಶನ ಹಬ್ಬನ. ಬರೀ ಜೋರಾಗಿ ಮಾಡ್ರಿ ಅಂತ ಬಾಯಿ ಮಾತ್ನಾಗ ಹೇಳಿದ್ರೆ ಮತ್ತಿನ್ನೇನೋ ಮಾಡ್ಬೇಕು? ಇನ್ನೇನು ಅಂತಂದ್ರೆ ದುಡ್ಡು ಕೊಡ್ಬೇಕಪ್ಪ, ದುಡ್ಡ. ಹಾ, ಜಾಸ್ತಿ ಜಾಸ್ತಿನ ಸಾವಿರ ಎರಡ್ ಸಾವಿರ ದುಡ್ಡು ಕೊಟ್ರೆ ನಾವು ಜೋರಾಗಿ ಮಾಡ್ತೀವಿ. ಎಲ್ಲಾನ ಪಾಯಸ, ಅನ್ನ, ಸಾರು, ಪಲ್ಯ, ಹೆಸರು ಬೇಳೆ ಎಲ್ಲ ಮಾಡಿ. ಹಾ, ದುಡ್ಡು ಕೊಡ್ಲಸ್ ಮತ್ತೆ ಕಲೆಕ್ಷನ್ ಮಾಡ್ತಾ ಇದೀವಿ, ನಿಮ್ಮಂತಕ್ಕೆ ಬಂದಿದೀವಿ ಇವಾಗ, ಕೊಡು ದುಡ್ಡ. ಇರು ಕೊಡ್ತೀನಿ. ಹಾ, ಜಾಕೆಟ್ನಾಗ ಇಕ್ಕೊಂಡಿದ್ದೆ. ತಾಳ ಮಂಜ, ನಂದೊಂದು ಐವತ್ತು ರೂಪಾಯಿ. ಹಾ, ಏನ್ ಮತ್ತೆ ಬರೀ ಐವತ್ತು ರೂಪಾಯಿ ಕೊಡ್ತಾ ಇದ್ಯಾ? ಏ, ಇಷ್ಟೇ ಇರೋದು ಕಣ ಮಂಜ, ತಗೊಂಡೋಗು. ಹಾ ಸರಿ ಕೊಡು, ಇನ್ನೇನ್ ಮಾಡಕ್ಕಾಗುತ್ತೆ. ಹಾ ಮತ್ತೆ ಬರೀ ಐವತ್ತು ರೂಪಾಯಿ ಕೊಟ್ಟೈತೆ. ಹ್ಞೂ ಕಣ ರಂಗ, ಆ ಭಾಗ್ಯತೆನೆ ಪರವಾಗಿಲ್ಲಪ್ಪ, ಮುನ್ನೂರು ರೂಪಾಯಿ ಆದ್ರೂ ಕೊಟ್ಟೈತೆ. ಇಲ್ಲ ಮತ್ತೆ ಕಂಜೂಸು. ಹಾ, ಐವತ್ತು ರೂಪಾಯಿ ಅಷ್ಟೇ ಕೊಟ್ಟಿರೋದು. ನಡಿ ಹೋಗೋಣ, ಇನ್ನೇನ್ ಮಾಡಕ್ಕಾಗುತ್ತೆ. ಹ್ಞೂ ಕಣ ಮಂಜ, ಭಾಗ್ಯತೆದ ಹೆಸ್ರ ಜೋರಾಗಿ ಹೇಳೋಣ. ಹಾ, ನಮ್ಗೆ ಐನೂರು ರೂಪಾಯಿ ಕೊಟ್ಟಿದ್ದಾರೆ ಭಾಗ್ಯತೆ ಅಂತಾನ. ಗಣೇಶ ಹಬ್ಬಕ್ಕೆ ಮೈಕ್ ಹಾಕಿಸ್ತೀವಲ್ಲ, ಮೈಕ್ನಾಗೆ ಹೆಸರು ಕೂಗಿ ಹೇಳೋಣ. ಹಾ, ಎಲ್ಲ ಐವತ್ತು ರೂಪಾಯಿ ನೂರು ರೂಪಾಯಿ ಕೊಟ್ಟಿರೋರ್ದು ಯಾರ್ದು ಹೇಳಲ್ಲ. ಹಾ, ಮುನ್ನೂರು ಐನೂರು ಸಾವಿರ ಕೊಟ್ಟಿರೋರ್ದು ಅಷ್ಟೇ ಮೈಕ್ನಾಗ ಹೇಳೋದು. ಹ್ಞೂ ಸರಿ ನಡಿ ಹೋಗೋಣ. ಏನು ಭಾಗ್ಯಮ್ಮ ಗಣೇಶನ್ ಕೂರ್ಸಕ್ಕೆ ಹುಡುಗರ್ಗೆ ಮುನ್ನೂರು ರೂಪಾಯಿ ಕೊಟ್ಟವಳ? ಅಯ್ಯೋ ರಾಮ, ನಾನು ಐವತ್ತು ರೂಪಾಯಿ ಕೊಟ್ಟಿದ್ದೀನಿ ಅಂತ ಗೊತ್ತಾದ್ರೆ ನನ್ನ ಆಡ್ಕೆಂತಾಳೆ. ಹಾ, ಅಯ್ಯಯ್ಯೋ, ಈಗ ಏನ್ ಮಾಡೋದು? ಇಲ್ಲ ಇಲ್ಲ, ನಾನು ಅವಳಿಗಿನ್ನ ಜಾಸ್ತಿ ಕೊಡ್ಬೇಕು. ಹಾ, ಇಲ್ದಿದ್ರೆ ನನಗೆ ಮರ್ಯಾದೆ ಇರಲ್ಲ. ಏ ಹುಡುಗರ, ಲೇ ಮಂಜ ಬಾರೋ ಇಲ್ಲಿ, ಬರ್ರೋ. ಹೋಗ್ಲಸ್ ಮತ್ತೆ ನಾವಿನ್ನ ಮನ್ ಮಂತಕ್ಕೆ ಹೋಗ್ಬೇಕು, ಇನ್ನ ಎಲ್ಲ ಮಂತಕ್ಕೂ ಹೋಗಿ ಕಲೆಕ್ಷನ್ ಮಾಡ್ಕೊಂಡ್ ಬರ್ಬೇಕು. ಹಾ, ಯಾಕೆ ಹೇಳು ಕಣ್ರೋ, ಭಾಗ್ಯಮ್ಮ ನಿಮಗೆ ಮುನ್ನೂರು ರೂಪಾಯಿ ಕೊಟ್ಲೇನು ಗಣೇಶನ್ ಕೂರ್ಸಕ್ಕೆ? ಹಾ ಹ್ಞೂ ಕಣ್ಲಸ್ ಮತ್ತೆ ಮುನ್ನೂರು ರೂಪಾಯಿ ಕೊಡ್ತು ಭಾಗ್ಯತೆ. ಹಾ ಬಿಡು ಹೋಗ್ಲಿ, ನೀನ್ ಬರೀ ಐವತ್ತು ರೂಪಾಯಿ ಕೊಟ್ಟಿದ್ಯಾ ಕಂಜೂಸು. ಹಾ ಹಾ ಸರಿ ಸರಿ, ಇಲ್ಲೇ ನಿಂತ್ಕೊಂಡಿರಿ, ಬರ್ತೀನಿ ಒಳಕ್ ಹೋಗಿ. ಸರಿ ಆಯ್ತು, ಹೋಗ್ ಜಲ್ದ್ ಬಾ, ನಾವ್ ಹೋಗ್ಬೇಕು, ಟೈಮ್ ಆಗುತ್ತೆ. ಓ ಮಂಜ, ಇನ್ನ ಭಾಗ್ಯತೆ ಮಂತಕ್ ಹೋಗೇ ಇಲ್ಲ. ಆಲೆ ಯಾಕೆ ಹಿಂಗ್ ಸುಳ್ ಸುಳ್ಳು ಹೇಳ್ತಾ ಇದ್ಯಾ ಭಾಗ್ಯತೆ ಮುನ್ನೂರು ರೂಪಾಯಿ ಕೊಡ್ತು ಅಂತಾನ? ಯಾಕೆ ಅಂದ್ರೆ ಲಸ್ಮತಿ ಬರೀ ಐವತ್ತು ರೂಪಾಯಿ ಕೊಡ್ತಲ್ಲ, ಅದಕ್ಕೆ ಮತ್ತೀಗ ಭಾಗ್ಯತೆ ಮುನ್ನೂರು ರೂಪಾಯಿ ಕೊಟ್ಟೈತೆ ಅಂತ ಹೇಳಿದ್ರೆ ಅದಕ್ಕಿಂತ ಜಾಸ್ತಿ ಕೊಡುತ್ತೆ ಕರ್ದು ಲಸ್ಮತೆ ಅಂತಾನ. ನಾನ್ ಹಂಗೆ ಹೇಳಿದ್ದು. ಹಾ, ನನ್ನ ಐಡಿಯಾ ನೋಡ್ದ ಚೆನ್ನಾಗಿ ವರ್ಕೌಟ್ ಆಗ್ತೈತೆ. ಲಸ್ಮತೆ ಒಳಕ್ ಹೋಗೈತೆ ಅಂದ್ರೆ ಗ್ಯಾರಂಟಿ ಒಂದ್ ಐನೂರು ರೂಪಾಯಿ ನೋಟ್ ಅಂತೂ ತಂದೇ ತರುತ್ತೆ. ಹಾ.
ಮಂಜ ಮಂಜ ಅವ ಐವತ್ತು ರೂಪಾಯಿ ಕೊಡಿಲಿ. ಲಸ್ಮತ್ತೆ ತಗ ನಂದು ಐನೂರು ರೂಪಾಯಿ, ಐವತ್ತು ರೂಪಾಯಿ ಕೊಡಿಲಿ. ಐನೂರು ರೂಪಾಯಿ ಲಸ್ಮತ್ತಿಗೆ. ಜಯವಾಗಲಿ ಜಯವಾಗಲಿ. ಏ ನನಗೇನ್ ಜೈಕರಕ್ ಹೋಗ್ಬೇಡ್ರಿ, ಗಣೇಶ ಕೂಗ್ಕೊಂಡು ಹೋಗ್ರಿ ಹೋಗ್ರಿ. ಹ್ಮ್ ದೊಡ್ಡ ಗಣೇಶನ್ ಕೂರಿಸ್ರಿ. ಸರಿ ಆತ್ ಕಣ್ ಲಸ್ಮತ್ತೆ, ಬರ್ತೀವಿ. ಯಪ್ಪ ಹೆಂಗೋ ಇಲ್ಲೇ ಗೊತ್ತಾಗಿದ್ಕೆ ನಾನು ಹೆಂಗೋ ಐನೂರು ರೂಪಾಯಿ ಕೊಟ್ಟಿ. ಆ ಹುಡುಗರು ಏನಾದ್ರೂ ಇಲ್ಲಿ ಹೆಂಗ್ ಮಾತಾಡ್ದಿದ್ರೆ ನಾನು ಐವತ್ತು ರೂಪಾಯಿ ಕೊಟ್ಟು ಸುಮ್ಮನಾಗ್ತಿದ್ದೆ. ಅವಾಗ ಸೋಡಾ ಬುಡ್ಡಿ ನನ್ನ ಆಡ್ಕೆ ಮಾಡು. ಗಣೇಶ ಕಲೆಕ್ಷನ್ ಐವತ್ತು ರೂಪಾಯಿ ಕೊಟ್ಟೆ ಒಳ್ಳೆ ಕಂಜೂಸು ಅಂತಾನ. ನಾನಿವಾಗ ಅವಳಿಗಿನ ಇನ್ನೂರು ರೂಪಾಯಿ ಜಾಸ್ತಿ ಕೊಟ್ಟಿದ್ದೀನಿ. ಹಾ ಭಾಗ್ಯತೆ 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 ಬಾ ಇಲ್ಲಿ. ಏನ್ ರೋಮಂಜ ಹಿಂಗ್ ಬಂದಿದ್ದೀರಾ, ಏನ್ ಸಮಾಚಾರ? ಭಾಗ್ಯತೆ ಗಣೇಶ ಕಲೆಕ್ಷನ್ ಬಂದಿದೀವಿ, ದುಡ್ಡು ಕೊಡು, ಗಣೇಶನ್ ಕೊಂಡಿಸ್ತೀವಿ. ದುಡ್ಡ? ಅಯ್ಯೋ ದುಡ್ಡು ಇಲ್ವಲ್ಲ ಇವಾಗ, ನಾಳೆಕ ಯಾವಾಗನ ಕೊಡ್ತೀನಿ, ಹೋಗ್ರಿ ಇವಾಗ. ಅಯ್ಯೋ ಭಾಗ್ಯತೆ ಸುಮ್ನೆ ಕೊಡ್ರಿ ಇವಾಗ್ಲೇನೆ, ನಾವ್ ಅಗ್ಲಾಗ್ಲ ಬರಕ್ ಆಗಲ್ಲ. ಹಾ ಹೋಸ್ಮಂತಕ್ಕೂ ಹೋಗಿ ಇನ್ನ ಎಲ್ಲ ಕಲೆಕ್ಷನ್ ಮಾಡ್ಕೊಂಡ್ ಬರ್ಬೇಕು, ಇನ್ನ ಜಾಸ್ತಿ ದುಡ್ಡು ಬರ್ಬೇಕು. ಹೌದಾ ಲಕ್ಷ್ಮಕ್ಕೆ ಎಷ್ಟು ಕೊಟ್ಲು ಮಂಜ? ಹಾ ಅವಳಿನ ಎಷ್ಟು ಕೊಟ್ಟಿರ್ತಾಳೆ? ಒಂದ್ ಇಪ್ಪತ್ತು ರೂಪಾಯಿನೋ ಐವತ್ತು ರೂಪಾಯಿನೋ ಕೊಟ್ಟಿರ್ತಾಳೆ ಅಷ್ಟೇ ತಾನೇ? ಹಾ ಇಲ್ಲ ಕಣ್ ಭಾಗ್ಯತೆ, ಲಸ್ಮತ್ತೆ ಐನೂರು ರೂಪಾಯಿ ಕೊಡ್ತು ಗೊತ್ತಾ? ಹಾ ಆ ಲಸ್ಮಕ್ಕ ಐನೂರು ರೂಪಾಯಿ ಕೊಟ್ಲಾ? ನಿಜ ಹೇಳ್ತಾ ಇದ್ಯೇನೋ ಮಂಜ? ಓ ರಂಗ ಸಿದ್ಧ ಸುಮ್ನೆ ನಿಂತಿದ್ದೀರಲ್ಲ, ಹೇಳ್ರಲ್ಲ ಲಸ್ಮತ್ತೆ ಐನೂರು ರೂಪಾಯಿ ಕೊಡ್ತು ಅಂತಾನ. ಭಾಗ್ಯತೆ ನಾನು ಹೇಳಿದ್ ನಂಬ್ತಾನೆ ಇಲ್ಲ ನೋಡು. ಹ್ಞೂ ಭಾಗ್ಯತೆ, ಲಸ್ಮತ್ತೆ ಐನೂರು ರೂಪಾಯಿ ಕೊಡ್ತು. ಲಸ್ಮಕ್ಕನೇ ಐನೂರು ರೂಪಾಯಿ ಕೊಟ್ಟವಳೆ ಅಂತಂದ್ರೆ ನಾನು ಅವಳಿಗೇನ್ ಕಮ್ಮಿನ? ಅವಳಿಗಿಂತ ಏನು ಕಮ್ಮಿ ಅಲ್ಲ ನಾನು. ಹಾ ಅವಳಿಗಿನ ಜಾಸ್ತಿನೇ ಕೊಡ್ತೀನಿ ಒಂದ್ ನೂರು ರೂಪಾಯಿನ. ಲೋ ಸಿದ್ಧ, ಲಸ್ಮತ್ತೆ ಐನೂರು ರೂಪಾಯಿ ಕೊಟ್ಟಿರ್ಬೋದು, ನಮ್ ಭಾಗ್ಯತೆ ಏನು ಯಾರಿಗೂ ಏನು ಕಮ್ಮಿ ಇಲ್ಲ. ನಮ್ ಭಾಗ್ಯತೆ ನೋಡ್ತಾ ಇರು, ಒಂದ್ ಸಾವಿರ ರೂಪಾಯಿನೇ ಕೊಡುತ್ತೆ ಇವಾಗ. ಹಾ ಲಸ್ಮತ್ತೆದೆಲ್ಲ ಐನೂರು ರೂಪಾಯಿ, ಐನೂರು ರೂಪಾಯಿಗೆನೆ ಎಷ್ಟು ಬಿಲ್ಡಪ್ ಕೊಡುತ್ತೆ ನಮ್ ಲಸ್ಮತ್ತೆ. ನಾನು ಐನೂರು ರೂಪಾಯಿ ಕೊಟ್ಟಿದ್ದೀನಿ ಅಂತ ಭಾಗ್ಯತೆ ಅದಕ್ಕಿಂತ ಡಬ್ಬಲ್ ಕೊಡುತ್ತೆ ನೋಡ್ತಾ ಇರು ಇವಾಗ. ಹಾ ನಮ್ ಭಾಗ್ಯತೆ ಏನು ಸುಮ್ನೆ ಅಲ್ಲಪ್ಪ. ಹಾ ಅಯ್ಯಯ್ಯೋ ಈ ಮಂಜ ನನ್ನ ಬಗ್ಗೆ ಎಷ್ಟು ಒಳ್ಳೆ ಅಭಿಪ್ರಾಯ ಇಟ್ಕೊಂಡಿದ್ದಾನೆ. ಹಾ ಲಸ್ಮಕ್ಕುಗಿಂತನ ನಾನೇ ಗ್ರೇಟು, ನಾನು ಸುಮ್ಮನೆ ಅಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾನೆ. ಇಷ್ಟೆಲ್ಲ ವಾಗ್ಳಿಸ್ಕೊಂಡು ನಾನು ಸಾವಿರ ರೂಪಾಯಿ ಕೊಡ್ಲಿಲ್ಲ ಅಂತಂದ್ರೆ ನನಗೆ ಮರ್ಯಾದೆ ಇರಲ್ಲ ಈ ಹುಡುಗರ ಮುಂದೆ. ಹಾ ಇಲ್ಲ ಇಲ್ಲ, ನಾನು ಸಾವಿರ ರೂಪಾಯಿ ಕೊಡ್ತೀನಿ. ಹಾ ಭಾಗ್ಯತೆ ಭಾಗ್ಯತೆ ಏನ್ ಯೋಚನೆ ಮಾಡ್ತಾ ಇದ್ದೀರಾ? ನಾನು ಹೇಳಿದ್ದು ಸರಿ ತಾನೆ? ಹಾ ನೀವು ಲಸ್ಮತಿಗಿಂತ ಡಬ್ಬಲ್ ಕೊಡ್ತೀರಾ ಅಲ್ವಾ? ಹಾ ಹ್ಞೂ ಕಣ ಮಂಜ, ಹಾ ಕೊಡ್ತೀನಿ ಕೊಡ್ತೀನಿ, ಒಂದ್ ಸಾವಿರ ರೂಪಾಯಿನೇ ಕೊಡ್ತೀನಿ. ಏ, ಇಲ್ಲೇ ನಿಂತ್ಕೊಂಡಿರ್ರಿ, ನಂತ ಇಲ್ಲ, ಒಳಕ್ ಹೋಗಿ ತಾಂಬತ್ತೀನಿ, ನಿಂತ್ಕೊಂಡಿರ್ರಿ. ನೋಡ್ದೇನೋ ರಂಗ, ನಾನೊಂದ್ ಸ್ವಲ್ಪ ಹೊಗಳಿದ್ಕೆ ನಮ್ ಭಾಗ್ಯತೆ ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳಿ ಒಪ್ಕೊಂಡ್ಬಿಟ್ರು. ಬಾರಿ ಐಡಿಯಾ ಕಣಲ್ಲ ಮಂಜ. ಆ ಹಿಂಗೆ ಮಾಡಿ ಮಾಡಿ ಇನ್ನ ಎಷ್ಟು ದುಡ್ಡು ಕಲೆಕ್ಷನ್ ಮಾಡ್ತೀಯೋ ಏನೋ ಎಲ್ಲಾರ ಮಂತಗುನು. ಮಂಜ ಮಂಜ ತಾಳ್ರು, ನಂದು ಒಂದ್ ಸಾವಿರ ರೂಪಾಯಿ ಕೊಟ್ಟಿದ್ದೀನಿ, ಒಂದ್ ಸಾವಿರ ರೂಪಾಯಿ ಕೊಟ್ಟಿದ್ದೀನಿ ಅಂತನ ಹೇಳ್ಬೇಕು ಲಸ್ಮಕ್ಕುಗೆ. ಸರಿ ಕೊಡು ಭಾಗ್ಯತೆ, ನೀನ್ ಒಂದ್ ಸಾವಿರ ಕೊಟ್ಟಿದ್ಯಾ ಅಂದ್ಮೇಲೆ ನಾವು ಹೇಳ್ದಂಗಿರ್ತೀವ? ಲಸ್ಮತ್ತೆ ಎಲ್ಲೋ ಐನೂರು ರೂಪಾಯಿ ಕೊಟ್ಟಿದ್ದಾರೆ.
ನಮ್ಮೂರಲ್ಲಿ ಗಣೇಶನ್ನ ಕೂರಿಸೋದಕ್ಕೆ ಒಂದು ಸಾವಿರ ರೂಪಾಯಿ ದುಡ್ಡನ್ನು ಕೊಟ್ಟಿರ್ತಕ್ಕಂಥ ನಮ್ಮ ಭಾಗ್ಯತಿಗೆ ಒಂದ್ಸಲ ಜೈ ಅನ್ರಪ್ಪ. ಜೈ ಜೈ ಜೈ. ಆಹಾ, ಎಷ್ಟು ಚೆನ್ನಾಗಿ ಜೈಕಾರ ಆಗ್ತೀರಾ. ಹೋಗ್ರಿ ಹೋಗ್ರಿ. ಹಾ, ಇನ್ನು ಚೆನ್ನಾಗಿ ಕಲೆಕ್ಷನ್ ಮಾಡಿ ಚೆನ್ನಾಗಿ ಕೂರಿಸಿ ಊಟ ಗೀಟ ಎಲ್ಲ ಮಾಡಿಸಿ ಚೆನ್ನಾಗಿ. ಹಾ ಸರಿ ಭಾಗ್ಯತೆ, ಕೂರಿಸ್ತೀವಿ, ನೀವು ಅವತ್ ಬರ್ರಿ. ಜಯತೆ ಐತಲ್ಲ, ಜಯತೆ ಮಂತಕ್ ಹೋಗನೇನಾ? ಲೋ, ಜಯತೆ ಗಂಡ ಎಲ್ಲ ಓಡೋಗೈತಂತ ಅವ ಅಣ್ಣಯ್ಯ, ಬ್ಯಾಡ ಬಿಡು ಪಾಪ. ಮುಖಂಡ್ರ ಮಂಜ, ಜಯಮ್ಮನ ಗಂಡ ಮನೆ ಬಿಟ್ಟು ಎಲ್ಲ ಹೋಗ್ಯವನೆ, ಊರ್ಮಿಳ ಅನ್ನೋಳು ಕಿಡ್ನಾಪ್ ಮಾಡ್ಯಾಳಂತೆ ಪಾಪ. ಅಲ್ಗ್ ಹೋಗಿ ಕೇಳಕ್ ಹೋಗ್ಬೇಡ್ರಿ, ಬೇಜಾರ್ ಮಾಡ್ಕೊಂತಾಳೆ. ಹಾ, ಅವಳೇ ಮೊದ್ಲೇ ಬೇಜಾರಾಗಿದ್ದಾಳೆ, ಗಂಡ ಕಳ್ದೋಗ್ಯವನೆ ಅಂತಾನ. ಸರಿ ಆಯ್ತು ಬಿಡು ಭಾಗ್ಯತೆ, ಜಯತೆ ಮಂತಕ್ ಹೋಗಲ್ಲ ನಾವು, ನಾವಲ್ಲಿ ತಿಮ್ಮಜ್ಜಿ ತಿಮ್ಮಜ್ಜಿ ಮಂತಕ್ ಹೋಗೋಣ ನಡಿ. ತಿಮ್ಮಜ್ಜಿ ಅಂದ್ರೆ ಅದೇ ಕಿವಿ ಕೇಳಲ್ವಲ್ಲ, ಕಿವಿಡ್ ತಿಮ್ಮಜ್ಜಿ. ಹ್ಞೂ, ಅದೇ ತಿಮ್ಮಜ್ಜಿ ಮಂತಕ್ಕೇನೆ, ನಡಿ ಹೋಗೋಣ. ನೋಡಿದ್ರಲ್ಲ ಸ್ನೇಹಿತರೆ, ಹಾ ನಾವು ಲಸ್ಮತ್ತೆ ತಗು ಭಾಗ್ಯತೆ ತಗುನು ಹೆಂಗೆ ಐನೂರು ಸಾವಿರ ಕಲೆಕ್ಷನ್ ಮಾಡಿದ್ದು. ಹಾ ಸರಿ, ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದೀವಿ. ಈ ಕತೆ ಇನ್ನು ನಾಳೆಗೂ ಮುಂದುವರಿಯುತ್ತೆ, ಅದೇ ಜಯತೆ ಕತೆನೂ ಮುಂದುವರಿಯುತ್ತೆ. ಹಾಗೆ ಈ ವಿಡಿಯೋನ ಇಷ್ಟ ಆಗಿದ್ರೆ ತಪ್ಪದೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಬಾಯ್ ಬಾಯ್.